ನಾನು ಡೈರೆಕ್ಟರ್ ಆಲ್ಸೋ ಸಿಂಗರ್ ನಾನೇ ಮಾಡಿದ್ ಮಾಡಿದ್ದು ಮತ್ತೆ ರಿಟನ್ ಸಾಹಿತ್ಯನೂ ನಾನೇ ಮಾಡಿದ್ದೇನೆ. ಸೊ ಈ ಸಾಂಗ್ ಬಗ್ಗೆ ಹೇಳ್ಬೇಕಂದ್ರೆ, ನಮ್ಮ ದಕ್ಷಿಣ ಕನ್ನಡ ಅಂದ್ರೆ ಉಡುಪಿ, ಕುಂದಾಪುರ ಮತ್ತೆ ಮಂಗಳೂರು, ಆ, ಕರಾವಳಿ ಸೈಡು ಯಾವ್ದೆಲ್ಲ ಕಲ್ಚರ್ ಯೂಸ್ ಮಾಡ್ತಾರೆ, ಯಾವ ಒಂದು ಫುಡ್ ಆಗಲಿ, ಯಾವ್ದೊಂದು ನೃತ್ಯ ಪಾಠ ಆಗಲಿ, ಎಂಟರ್ಟೈನ್ಮೆಂಟ್ ಆಗಲಿ, ಅಲ್ಲ ಆ, ಒಂದು ಸಾಂಸ್ಕೃತಿಕ ಏನೆಲ್ಲ ಇದೆ ಅದರದ್ದೇ ತುಳುನಾಡು ಉಸಿರು ಅಂತ. ತುಳುನಾಡು ಉಸಿರು ಅಂದ್ರೆ ಒಂದು ಬ್ರೆತ್. ನಮ್ಗೆ ಹೇಗೆ ಉಸಿರು ಬೇಕು, ಉಸಿರ ಉಸಿರು ಇಲ್- ಇಲ್ಲದಿರುವಾಗ ನಮ್ಗೆ ಹೇಗೆ ಆ, ಬಾಳಕ್ಕೆ ಆಗಲ್ಲ, ಆ ತರ ಇದು ನಮ್ದೆಲ್ಲ ತುಳುನಾಡು, ಕರಾವಳಿ, ದಕ್ಷಿಣ ಕನ್ನಡ ಎಲ್ಲ ಆ, ಆ, ನಮ್ಮ Anand audio channel, main channel ಅಲ್ಲಿ ರಿಲೀಸ್ ಮಾಡ್ತಿದ್ದಾರೆ. ಆನಂದ್ ಆಡಿಯೋದವರು ಇದನ್ನು ಆ, ನೋಡಿ ತುಂಬಾ ಸಂತೋಷ ಆಯ್ತು ಅವರಿಗೆ. ನಮ್ಗೆ ಅವ್ರು ಹೇಳಿದ್ರು ಕೊಲಾಬ್ರೇಟ್ ಮಾಡುವ ನಮ್ ಜೊತೆ. ಸೊ ಬೇಸಿಕಲಿ ನಿನ್ನೆ ತಾರಾನು ತಾರಾ ಮೇಡಮ್ ಆಕ್ಟ್ರೆಸ್ ಅವರು ನಮ್ಮ ವಿಡಿಯೋ ನೋಡಿ ತುಂಬಾ ಹೊಗಳಿಕೆ ಮತ್ತು ತುಂಬಾ ಅಮೇಸಿಂಗ್ ಕಮೆಂಟ್ ಕೊಟ್ಟಿದ್ದಾರೆ. ಸೊ ಅದನ್ನೆಲ್ಲ ನಾವೀಗ ಆಲ್ಮೋಸ್ಟ್ ಡಿಜಿಟಲ್ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಪ್ರಚಾರ ಪ್ರಮೋಷನ್ ಮಾಡ್ತಿದ್ದೇವೆ.
ಎಂಡಿಗೆ ಗುರುಕಿರಣ್ ಸರ್ ಅವರು ರಿಲೀಸ್ ಮಾಡಿದ್ರು. ಸೆಕೆಂಡ್ ಪೋಸ್ಟರ್ ನಿನ್ನೆ ಆ, ತಾರಾ ಮೇಡಮ್ ಅವರು ರಿಲೀಸ್ ಮಾಡಿದ್ರು. ಸೊ ಅವರಿಬ್ಬರು ವಿಡಿಯೋ ನಮ್ಮ ವರ್ಕ್ ನೋಡಿದ್ದಾರೆ. ಸೊ ಅವರು ಪಾಸಿಟಿವ್, ನಿತೇಶ್ ಅವರು ಹೇಳಿದ್ರು ಆಲ್ರೆಡಿ ಏನು ಕಮೆಂಟ್ಸ್ ಕೊಟ್ಟಿದ್ದಾರೆ ಅಂತ. ಆ, ಮತ್ತೆ ಮೇಯ್ನ್ ಆಗಿ ಇನ್ನೊಂದು ಏನಂದ್ರೆ, ಆ, ನೀವು ಕೇಳ್ಬೋದು, ಇದು ದಕ್ಷಿಣ ಕನ್ನಡ ಬಗ್ಗೆ ಸಾಂಗ್, ನೀವು ಅಲ್ಲ ಲೋಕಲ್ ಲ್ಯಾಂಗ್ವೇಜ್ ತುಳುವಲ್ಲಿ ಯಾಕೆ ಮಾಡಲಿಲ್ಲ, ಕನ್ನಡದಲ್ಲಿ ಯಾಕೆ ಮಾಡಿದ್ದೀರ ಅಂತ. ಸೊ ಇದು ಹೇಗೆ ಅಂದ್ರೆ, ನಾವು ತ್ರೀ ಇಯರ್ಸ್ ಮುಂಚೆ ಹೋಗ್ಬೇಕಾದ್ರೆ ಆ, ನಾವು ಲಿರಿಕ್ಸ್ ಬರೀಬೇಕಾದ್ರೆ ಅದು ನಮ್ಮ ಒಂದು ಥಾಟ್ ಪ್ರಾಸೆಸ್ ಇತ್ತು. ಸೊ ನಾವು ಏನ್ ಮಾಡಿದೀವಿ, ಆ, ಎಲ್ಲ ಹೋಗಿ ಯಾವ ಯಾವ್ದಾವ್ದು ಹಾಡಿದೆ, ಆ, ಹೇಗಿದೆ ರೀಚ್ ಆಗಲಿ ಅಂತ ಅದಕ್ಕೆ ನಾವು ಕನ್ನಡ ಲ್ಯಾಂಗ್ವೇಜ್ ಅಲ್ಲಿ ಮಾಡಿದ್ವಿ. ಆ, ಮತ್ತೆ ಇನ್ನೊಂದೇನಂದ್ರೆ, ಆ, ಈಗ ಕೋಸ್ಟಲ್ ಬೆಲ್ಟ್ ನಮ್ಮ ಕರ್ನಾಟಕದ್ದು, ಇದು ಕರ್ನಾಟಕದ್ದು ಪ್ರಮೋಟ್ ಆಗಲಿ ಅಂತ ನಾವು ಆ, ಈ ಸಾಂಗ್ ಅಲ್ಲಿ ಎಲ್ಲ ಹಾಕಿದ್ವಿ. ಹಾಗೆ ನಾವು ಟೂರಿಸಂ ಅವ್ರ ಸ್ಕೆಡ್ಯೂಲ್ ಸ್ವಲ್ಪ ಬ್ಯುಸಿ ಇತ್ತು, ಹಾಗೆ ಮೀಟ್ ಆಗ್ಲಿಕ್ಕೆ ಆಗಿಲ್ಲ. ಸೊ ಟ್ರೈ ಮಾಡ್ತೀವಿ ನಾವು ಈಗ ನೆಕ್ಸ್ಟ್ ವೀಕ್ ಮೀಟ್ ಆಗಿ. ಸೊ ಈ ಆ, ಇದೊಂದು ಪ್ಯಾಕೇಜ್ ತರ ಮಾಡಿಬಿಟ್ಟಿದ್ವಿ ನಾವು ಈ ಆಲ್ಬಮ್ ಸಾಂಗ್. ಸೊ ಇದೊಂದು ಬರೀ ಆ, ನಮ್ಮ ಈ ಪರ್ಸನಲ್ ಕಮರ್ಷಿಯಲ್ ಆಲ್ಬಮ್ ಸಾಂಗ್ ಅಲ್ಲ, ಇದು ನಮ್ಮ ಈ ಕೋಸ್ಟಲ್ ಬೆಲ್ಟ್ ಕಲ್ಚರ್ ಬಗ್ಗೆ, ಟೂರಿಸಂ ಆಗಲಿ ಅಲ್ವಾ, ಅಲ್ಲಿದು ಆ, ಜನತೆ ಆಗಲಿ, ಅವ್ರಿಗೋಸ್ಕರ ಆ, ನಾವು ಈ ಆಲ್ಬಮ್ ಸಾಂಗ್ನ ಮಾಡಿದ್ವಿ. ನೀವು ಹೇಳಿದಾಗೆ ಒಂದು ಪರ್ಟಿಕ್ಯುಲರ್ಲಿ ಸಂಸ್ಕೃತಿ ಆಗಲಿ ಅದು ಇದೆ, ಪ್ಲಸ್ ಫುಡ್ ಅದು ತೋರಿಸಿದ್ದೀವಿ. ಹಾಗೆ ಅದರಲ್ಲಿ ನೃತ್ಯ, ನಮ್ದು ಕಲ್ಚರ್ ಏನಿದೆ, ಒಂದು ಯಕ್ಷಗಾನ ಆಗಲಿ, ಹುಲಿ ವೇಷ ಆಗಲಿ, ಮತ್ತೆ ಆ, ಡೋಲ್ ಕುಣಿತ, ಅದೆಲ್ಲ ತೋರಿಸಿದ್ದೀವಿ ಸರ್. ಎಲ್ಲ ಕವರ್ ಆಗಿದೆ ಅದರಲ್ಲಿ, ಭರತನಾಟ್ಯಂ ಎಲ್ಲ, ಕ್ಲಾಸಿಕಲ್ ಡ್ಯಾನ್ಸಿಂಗ್.
ಅವರು ಇಬ್ರು ಸೇರಿ ಇದು ನಮ್ದೊಂದು ಡ್ರೀಮ್ ತರ ಇತ್ತು. ಸೊ ಅದು ನಾವು ವಿಜುವಲೈಸೇಷನ್ ಮೂರು ವರ್ಷ ಮುಂಚೆ ಮಾಡಿ ನಾವು ಈಗ ಅದನ್ನು ಇಂಪ್ಲಿಮೆಂಟ್ ಮಾಡಿದ್ವಿ ಸರ್. ಅದು ಏನಾಯ್ತು ಅಂದ್ರೆ, ಆವಾಗ ನಾವು ಪ್ಲಾನ್ ಮಾಡಿದ್ದು ಹೇಗಂದ್ರೆ, ಒಂದು ಕ್ಲಿಪ್ಸ್ ಕ್ಲಿಪ್ಸ್ ತರ. ಅಂದ್ರೆ ಈಗ ಮಾಮೂಲಿ ಏನ್ ಮಾಡ್ತಾರೆ, ಸಾಂಗ್ಸ್ ಮಾಡಿ ಒಂದು ಚಿಕ್ಕ ಕ್ಲಿಪ್ಸ್ ಎಲ್ಲ ಲೊಕೇಶನ್ಸ್ ಏನಿದೆ ಅದರ ಕ್ಲಿಪ್ಸ್ ತೆಗೆದು ಹಾಕಿ ರಿಲೀಸ್ ಮಾಡ್ತಾರೆ ಸರ್ ಯೂಟ್ಯೂಬ್ ಅಲ್ಲಿ. ಸೊ ನಾವು ಏನ್ ಮಾಡಿದ್ವಿ, ಆ ಥರ ತುಂಬಾ ಸಾಂಗ್ಸ್ ಇದೆ. ಆ, ಆ, ಮತ್ತೆ ನಮ್ಮ ಸಾಂಗ್ ಫೀಡ್ಬ್ಯಾಕ್ ಸ್ವಲ್ಪ ಒಳ್ಳೆ ಬಂತು. ಸೊ ನಾವು ಅದಕ್ಕೆ ಎನ್ಸಿದ್ವಿ, ಸ್ವಲ್ಪ ವಿಜುವಲೈಸೇಷನ್ ಚೆನ್ನಾಗಿ ಮಾಡುವ. ಆಲ್ರೆಡಿ ಕ್ಲಿಪ್ಸ್ ಕ್ಲಿಪ್ಸ್ ತುಂಬಾ ಸಾಂಗ್ಸ್ ಇದೆ. ಅದಕ್ಕೆ ನಾವು ಆ, ಬಂದು ಆ, ಬರೀ ಕ್ಲಿಪ್ಸ್ ಅಲ್ಲ, ನಾವೆಲ್ಲ ಸಾಂಗ್ ನಮಗೆ ತುಂಬಾ ಪಾಸಿಟಿವ್ ಫೀಡ್ಬ್ಯಾಕ್ ಸಿಕ್ಕಿದೆ. ಆ, ಏನಂದ್ರೆ ಇದು ಆ, ಹೋಗ್ತಾ ಹೋಗ್ತಾ ಪರ್ಫಾರ್ಮೆನ್ಸ್ಗೆ, ಅಂದ್ರೆ ಈಗ ಸ್ಕೂಲಲ್ಲೆಲ್ಲ ವಾರ್ಷಿಕೋತ್ಸವ ಎಲ್ಲ ಆಗುತ್ತೆ ಆ, ದಕ್ಷಿಣ ಕನ್ನಡದಲ್ಲಿ, ಅದಕ್ಕೆ ಯೂಸ್ ಮಾಡ್ಬೋದು. ಹಾಗೆ ಆ, ಬೇರೆ ಬೇರೆ ಕಾರ್ಯಕ್ರಮ ಆ, ಇರುತ್ತೆ. ಆ, ನಮ್ದು ಟೂರಿಸಂ ಸೆಕ್ಟರ್ ಆಗಲಿ ಅಲ್ವಾ, ಯಾವುದು ಅಲ್ಲಿ ಲೋಕಲ್ ಅದರಲ್ಲೂ ಪ್ಲೇ ಮಾಡ್ಬೋದು. ಆ ಥರ ಇದೆ ಸರ್ ಸಾಂಗ್.
ಈ ಪತ್ರಿಕಾಗೋಷ್ಠಿ.
मधुरं नयनं मधुरं हसितं मधुरम्।